ಬನ್ನಿ ಗೆಳೆಯರು, ಇವತ್ತು ನಾವು ಹಸಿ ಕೊಬ್ಬರಿ ಉಂಡೆಯನ್ನು ಮಾಡೋಣ. ಪಾವು ಕೆ ಜಿ ಸಕ್ಕರೆಯನ್ನು ತೊಗೊಳ್ಳೋಣ, ಆಮೇಲೆ ಒಂದು ತೆಂಗಿನಕಾಯಿನ ತೊಗೊಳ್ಳೋಣ, ಹಸಿ ತೆಂಗಿನಕಾಯಿ. ಆಮೇಲೆ ನಾವು ಬಾದಾಮ್ ಮತ್ತು ಕಾಜುವನ್ನು ತೊಗೊಳ್ಳೋಣ. ಬರ್ರಿ ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾವು ಕೊಬ್ಬರಿ ಸಿಪ್ಪೆಯನ್ನು ತಗೊಳ್ಳೋಣ. ಈಗ ನಾವು ಗ್ರೈಂಡರ್ನಲ್ಲಿ ಕೊಬ್ಬರಿಯನ್ನು ಹಾಕಿ ಸ್ವಲ್ಪ ರುಬ್ಬಿಕೊಳ್ಳೋಣ. ಈಗ ನಾವು ಸ್ವಲ್ಪ ತುಪ್ಪವನ್ನು ಹಾಕೊಳ್ಳೋಣ. ಈಗ ನಾವು ಕೊಬ್ಬರಿಯನ್ನು ಸ್ವಲ್ಪ ನಾವು ಹುರ್ಕೊಳ್ಳೋಣ. ಈಗ ನಾವು ಚೆನ್ನಾಗಿ ಕಲರ್ ಬರೋ ಮಟ್ಟ ಸ್ವಲ್ಪ ಹುರ್ಕೋಬೇಕು. ಈಗ ಇದರಲ್ಲಿ ನಾವು ಬಿಸಿ ಬಿಸಿಯಾದ ಹಾಲು ಹಾಕೋಣ. ಒಂದು ಕಪ್ ಬಿಸಿಯಾದ ಹಾಲು ಹಾಕೋಣ. ಈಗ ನಾವು ಇದರಲ್ಲಿ ಸಕ್ಕರೆಯನ್ನು ಹಾಕೊಳ್ಳೋಣ. ನಾವು ಇವಾಗ ಇದರಲ್ಲಿ ಫುಡ್ ಕಲರ್ ಹಾಕೊಳ್ಳೋಣ. ಏಲಕ್ಕಿ ಪೌಡರ್ ಹಾಕೋಣ. ಇದರಲ್ಲಿ ಮತ್ತೆ ನಾವು ಒಂದು ಸ್ಪೂನ್ ದಟ್ಟು ನಾವು ತುಪ್ಪವನ್ನು ಹಾಕೊಳ್ಳೋಣ. ಈಗ ಬಾದಾಮ್ ಮತ್ತು ಕಾಜುವನ್ನು ಹಾಕೊಳ್ಳೋಣ. ಈಗ ಅದನ್ನು ನಾವು ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ಳೋಣ. ಉಂಡೆಯನ್ನು ಮಾಡಿಕೊಳ್ಳೋಣ. ಇದನ್ನು ನಾವು ಹದಿನೈದು ನಿಮಿಷ ಸೆಟ್ ಆಗಕ್ಕೆ ಈಗ ಬಿಡೋಣ. ಕೊಬ್ಬರಿ ಉಂಡೆ ರೆಡಿ.